ಧರ್ಮಸ್ಥಳೇಶ ಸಕಲೇಶ ದಯಾಪಯೋಧೇ, ಧರ್ಮಸ್ಥಳೇಶ ಸಕಲೇಶ ದಯಾಪಯೋಧೇ, ಶ್ರೀ ಮಂಜುನಾಥ ಕುರು ಮಂಗಳಂ ಮೇ, ಕುರು ಮಂಗಳಂ ಮೇ, ಕುರು ಮಂಗಳಂ ಮೇ, ಮಂಗಳಂ ಮೇ.
ಕಟ್ಟುವೆವು ಕಂಕಣವ ನಮ್ಮಭ್ಯುದಯಕ್ಕೆಂದು, ಕಟ್ಟುವೆವು ಜ್ಞಾನದ ದ್ವಾರಗಳನ್ನು, ಸುಟ್ಟು ಬಿಡುವೆವು ಕೇಡು ಕಾಮನೆಗಳೆಲ್ಲವನ್ನು, ಒಟ್ಟಾಗಿ ಸೇರಿ ಹೊಸ ಹುಟ್ಟು ಪಡೆಯುವೆವು. ಕಟ್ಟುವೆವು ಕಂಕಣವ ನಮ್ಮಭ್ಯುದಯಕ್ಕೆಂದು, ಕಟ್ಟುವೆವು ಜ್ಞಾನದ ದ್ವಾರಗಳನ್ನು. ಕಷ್ಟವೆಷ್ಟೇ ಬರಲಿ ಕುಗ್ಗಿ ಕುಸಿಯುವುದಿಲ್ಲ, ದೈವ ದಿಟ್ಟಿಯು ದಾರಿ ತೋರಲಿದ್ದು. ಜ್ಞಾನವಾಹಿನಿ ಹರಿದು ಭಾರತ ಬೆಳಗಲಿ, ತಂಪೆರೆಯಲಿ ಮನೆಯ ಕೊಳೆ ಕಳೆಯಲಿ, ತಂಪೆರೆಯಲಿ ಮನೆಯ ಕೊಳೆ ಕಳೆಯಲಿ. ಅಭ್ಯುದಯಕ್ಕೆಂದು ಕಟ್ಟುವೆವು ಜ್ಞಾನದ ದ್ವಾರಗಳನ್ನು. ಸಿದ್ಧಿ ಸಾಧನೆ ತಪವು ನಮ್ಮ ಉಸಿರಾಗಿರಲಿ, ಪರಿಪೂರ್ಣತೆಯು ನಮ್ಮ ಗುರಿಯಾಗಲಿ. ನಿಮ್ಮೆಲ್ಲರ ಹರಕೆ ಹಾರೈಕೆ ನಮಗಿರಲಿ, ಶುಭವಾಗಲಿ ಬಾಳು ಬೆಳಕಾಗಲಿ, ಶುಭವಾಗಲಿ ಬಾಳು ಬೆಳಕಾಗಲಿ.
ಶೆಟ್ಟಿ ಸರ್ ಅವರನ್ನ ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಕ್ಷೇತ್ರದ ಮಂಜುನಾಥ ಸ್ವಾಮಿಯನ್ನು ಭಕ್ತಿಯಿಂದ ಪ್ರಾರ್ಥಿಸಿಕೊಂಡು, ನಮ್ಮೆಲ್ಲರ ಅನ್ನದಾತರು, ಕ್ಷೇತ್ರದ ಧರ್ಮಾಧಿಕಾರಿಗಳು, ಗ್ರಾಮಾಭಿವೃದ್ಧಿ ಯೋಜನೆ ಅಧ್ಯಕ್ಷರು ಪರಮ ಪೂಜನೀಯ ವೀರೇಂದ್ರ ಹೆಗ್ಗಡೆ ಅವರು ಹಾಗೂ ಜ್ಞಾನ ವಿಕಾಸ ಮಹಿಳಾ ಕಾರ್ಯಕ್ರಮದ ಅಧ್ಯಕ್ಷರು, ನಮ್ಮೆಲ್ಲರ ಮಾತೃ ಹೃದಯ ಮಾತೃಶ್ರೀ ಹೇಮಾವತಿ ಹೆಗ್ಡೆಯವರ ಕೃಪಾಶೀರ್ವಾದವನ್ನು ಬೇಡಿಕೊಂಡು, ರಾಮನಗರ ತಾಲೂಕಿನ ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿಯ ಈ ಒಂದು ಸುಂದರ ಸಭಾ ವೇದಿಕೆಯಲ್ಲಿ ನಾವಿದ್ದೀವಿ. ನಮ್ಮೆಲ್ಲರ ಸೌಭಾಗ್ಯ ಸುಪುತ್ರಿ, ಮಾತೃ ಶಕ್ತಿ ಶ್ರೀಮತಿ ಶ್ರದ್ಧಾ ಅಮ್ಮ ಅವರು ನಮ್ಮ ಜೊತೆ ಸೇರ್ಕೊಂಡಿರುವಂತಹ ಅವರೇ ಸುದೀರ್ಘವಾಗಿ ಜ್ಞಾನ ವಿಕಾಸ ಮಹಿಳಾ ಕಾರ್ಯಕ್ರಮ 35 ವರ್ಷದಿಂದ ಇಡೀ ರಾಜ್ಯದಲ್ಲಿ ಮಹಿಳೆಯರ ಸಂಘಟನೆ.
ಬೆಳಗುತ್ತಿರುವ ದೀಪವು ನಮ್ಮೆಲ್ಲರನ್ನ ಆಧ್ಯಾತ್ಮಿಕದ ಕೊಡುಗೆಯಲ್ಲಿ ಶುಭ, ನಮ್ಮೆಲ್ಲ ಬದುಕಿನಲ್ಲಿ ಶುಭವಾಗಲಿ ಅಂತ ಹೇಳಿ ಕೇಳಿಕೊಳ್ಳುತ್ತಾ, ಆ ಎಲ್ಲ ಗಣ್ಯರಿಗೂ ವಂದಿಸಿಕೊಳ್ಳುತ್ತಾ ಹಾಗಾಗಿ ಕೇಳಿಕೊಳ್ಳುತ್ತೇನೆ. ಅವರ ತಾಯಿ ಯಶಸ್ವಿನಿ ಅವರು ಕೂಡ ಅವರ ಜೊತೆಯಲ್ಲಿ ಸೇರಿಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತೇನೆ.
ರೆಡಿ ರೆಡಿ ಮೇಡಮ್, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಮುಂದೆ ನೋಡಿ.
ಅಭಿನಂದನೆಗಳು. ಮುಂದಕ್ಕೆ ತಿಳಿಸಿಕೊಡಲಿದ್ದಾರೆ ಡಾಕ್ಟರ್ ಮಮತಾ ಕೆವಿ, BAMS, Manjunatheshwara institute of Ayurveda ಆಸ್ಪತ್ರೆ, ಬೆಂಗಳೂರು.
ಎಲ್ಲಿ ಬಿಟ್ಟಿದ್ವಿ? ಆಗ ದಿನಚರಿಯ ಶುರು ಮಾಡಿದ್ವಿ. Madam, with your permission, I would like to continue. ನಾನು ಹೇಳ್ತಿದ್ದೆ ದಿನಚರಿ ಅನ್ನೋದು ಎಷ್ಟು ಮುಖ್ಯ ಅಂತ. ಈಗ ನಾನು ಮೇಡಮ್ ಜೊತೆ ನಡ್ಕೊಂಡು ಬಂದಾಗ ನೀವೇ ಹೇಳ್ತಿದ್ದೀರಿ.
ಐದು ಮಂದಿಯನ್ನು ಕೂಡ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಹಾಗೆಯೇ ಅವರೊಂದಿಗೆ ವೇದಿಕೆಯಲ್ಲಿರುವಂತಹ ಗಣ್ಯರು ಜೊತೆಗೂಡಬೇಕು, ಸಹಕರಿಸಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಜೋರಾದ ಚಪ್ಪಾಳೆಯೊಂದಿಗೆ ಈ ಸಾಧಕರನ್ನ ನಾವಿಂದು ಗೌರವಿಸೋಣ. ಇಂದು ಅವರಿದ್ದಾರೆ, ನಾಳೆ ನಾವು ಕೂಡ ಆ ವೇದಿಕೆಯ ಹತ್ತುವಂತಹ ಪ್ರಯತ್ನವನ್ನ ಮಾಡೋಣ ಆತ್ಮೀಯರೇ. ಹಾಗಾಗಿ ನಿಮ್ಮ ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ಪ್ರೋತ್ಸಾಹಿಸಬೇಕು. ಯಾವತ್ತೂ ಉತ್ಸಾಹ ಅನ್ನುವಂಥದ್ದು ಕಡಿಮೆ ಆಗಬಾರ್ದು. ಹಾಗೆಯೇ ನಿಮ್ಮ ಕೈಯಲ್ಲಿರುವಂತಹ ಚಪ್ಪಾಳೆಯ ಸದ್ದು ಕೂಡ ಕಡಿಮೆಯಾಗದ ರೀತಿಯಲ್ಲಿ ಚಪ್ಪಾಳೆಯ ಸುರಿಮಳೆಯನ್ನ ಈ ಒಂದು ವೇದಿಕೆಯಲ್ಲಿ ಈ ಒಂದು ಸಾಧಕರಿಗೆ ಗೌರವಿಸಬೇಕು. ಸದಸ್ಯರು ಕೂಡ ಹೈನುಗಾರಿಕೆ, ಚಕ್ಕುಲಿ ನಿಪ್ಪಟ್ಟು, ಮನೆಯಲ್ಲಿಯೇ ಚಕ್ಕುಲಿ ನಿಪ್ಪಟ್ಟುಗಳನ್ನ ಮಾಡಿಕೊಂಡು ವ್ಯಾಪಾರ ಮಾಡಿಸುವಂಥದ್ದು, ಬೇರೆ ಬೇರೆ ಅಂಗಡಿಗಳಿಗೆ ಹಾಕುವಂಥ ವ್ಯವಸ್ಥೆ ಹಾಗೂ ಹೋಟೆಲ್ ಉದ್ಯಮದಲ್ಲಿ ಸಾಧನೆಯನ್ನ ಮಾಡಿದಂತಹ ಈ ಸಾಧಕರಿಗೆ ನಮ್ಮೆಲ್ಲರಿಂದ ಗೌರವದ ಚಪ್ಪಾಳೆ. ಇವರೆಲ್ಲರನ್ನ ಗೌರವಿಸಿರುವಂತಹ ಶತಮನವರಿಗೆ ಹಾಗೂ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರನ್ನ ಇನ್ನೊಮ್ಮೆ ಮಾಡುವುದರಿಂದಾಗಿ ಈ ಗೌರವ ಸೂರ್ಯೋದಯ ಜ್ಞಾನ ವಿಕಾಸ ಕೇಂದ್ರ, ಅರೆಹಳ್ಳಿ. ಹಾಗೆಯೇ
ಅದೇ ರೀತಿ ನಮ್ಮ ಕಾರ್ಯಕ್ರಮದಲ್ಲಿ ಮುಖ್ಯ ಭಾಗವಹಿಸಿ ಸಂಘದ ಸದಸ್ಯರಿಗೆ ಕಾನೂನಿನ ಅರಿವನ್ನು ಮೂಡಿಸಿರುವಂತಹ ಶೋಭಾ ಮೇಡಮ್ ಅವರಿಗೆ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದವನ್ನು ಬಯಸ್ತಾ ಇದ್ದೇನೆ.
ಇವರಿಗೆ ಪುಷ್ಪ ಹಾಗೂ ಲಕ್ಷ್ಮೀರವರು ಗೌರವ
ಇರುವಂತಹ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೈಸೂರು ಪ್ರಾದೇಶಿಕ ವ್ಯಾಪ್ತಿಯ ಪ್ರಾದೇಶಿಕ ನಿರ್ದೇಶಕರಾಗಿರುವಂತಹ ಜಯಂತ್ ಪೂಜಾರಿ ಸರ್.
ಅದೇ ರೀತಿ ಧರ್ಮ ನನ್ನ ಮನೆಯ ಕಾರ್ಯಕ್ರಮ ಎಂದು ತಿಳಿದುಕೊಂಡು ಈ ಹಾಲ್ನಲ್ಲಿ ಮಾಡಲಿಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಿರುವಂತಹ ಜನಜಾಗೃತಿ ವೇದಿಕೆಯ ಸ್ಥಾಪಕ ಅಧ್ಯಕ್ಷರು ಹಾಗೂ ಹಿರಿಯರು ಆಗಿರುವಂತಹ ಚಿಕ್ಕಣ್ಣಯ್ಯ ಸರ್ ಅವರನ್ನು ಕೂಡ ಪ್ರಗತಿ ಮತ್ತು ಸ್ವಸಹಾಯ ಸಂಘಗಳ ಪರವಾಗಿ, ಜ್ಞಾನ ವಿಕಾಸ ಕೇಂದ್ರದ ಸರ್ವ ಸದಸ್ಯರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದವನ್ನು ಬಯಸಿದ್ದೇನೆ ಸರ್.
ಗೌರವಾನ್ವಿತರನ್ನ ಬಸವರಾಜ್ ಉದ್ಯಮಿ ಕುಂಬಳಗೋಡುರವರು ಗೌರವಿಸಬೇಕಾಗಿ ಸಮನ್ವಯಾಧಿಕಾರಿಯಾದ ಉಷಾರವರು ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇವೆ.
ಪ್ರಗತಿ ಮತ್ತು ಅದೇ ರೀತಿ ನಮ್ಮ ಸಂಸ್ಥೆಯ ಎಲ್ಲ ಜೊತೆಗೂಡಿ ಸಮಾಜಮುಖಿ ಕೆಲಸವನ್ನು ಮಾಡುತ್ತಿರುವಂತಹ ರೋಟರಿ ಸೆಂಟ್ರಲ್ ಬಿಡದಿ ಇದರ ಅಧ್ಯಕ್ಷರಾದಂತಹ ರಮೇಶ್ ಸರ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಇವರನ್ನು ಕೂಡ ಈ ಸಂದರ್ಭ
ಇವತ್ತು ಇಲ್ಲಿ ಜ್ಞಾನ ವಿಕಾಸ ಮಹಿಳಾ ಸಮಾವೇಶ ನಡೀತು. ಜ್ಞಾನ ವಿಕಾಸ ಅಂತ ಹೇಳಿದ್ರೆ ಒಂದು ಮಹಿಳೆಯರಿಗಾಗಿ ಸಾಧಾರಣ 30-35 ವರ್ಷಗಳಿಂದ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಒಂದು ಮಹಿಳೆಯರ ವೇದಿಕೆ ಇದು. ಇಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ ಆರೋಗ್ಯದ ಬಗ್ಗೆ, ನೈರ್ಮಲ್ಯದ ಬಗ್ಗೆ, ಪೌಷ್ಟಿಕಾಹಾರದ ಬಗ್ಗೆ, ಅವರ ಕಾನೂನಿನ ಹಕ್ಕುಗಳ ಬಗ್ಗೆ, ಹೀಗೆ ವಿವಿಧ ರೀತಿಯ ಮಾಹಿತಿಗಳನ್ನು ಕೊಟ್ಟು ಅವರನ್ನ ಆರ್ಥಿಕವಾಗಿ, ಸಾಮಾಜಿಕವಾಗಿ ಸಬಲೀಕರಣಗೊಳಿಸಿ ಸಮಾಜದ ಮುಖ್ಯವಾಹಿನಿಗೆ ಕರೆದುಕೊಂಡು ಬರುವಂತಹ ಕಾರ್ಯಕ್ರಮ. ಇವತ್ತು ನೀವು ನೋಡ್ತೀರಿ, ಒಂದು ಸೈಡಿನಲ್ಲಿ ಅವರು ಬಹಳಷ್ಟು ಪೌಷ್ಟಿಕ ಆಹಾರಗಳನ್ನು ಮಾಡಿದ್ದಾರೆ, ಒಂದು ಕಡೆ ಮಳಿಗೆಗಳನ್ನು ಮಾಡಿದ್ದಾರೆ, ಸ್ಟೇಜ್ ಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆಗತ್ತೆ. ಪ್ರತಿ ತಿಂಗಳು ಇಲ್ಲಿ ನಮ್ಮ ಜ್ಞಾನ ವಿಕಾಸ ಸಂಘದ ಮಹಿಳೆಯರು ಸೇರ್ತಾರೆ, ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾಹಿತಿ ಪಡ್ಕೊಳ್ತಾರೆ, ವೇದಿಕೆ ಹತ್ತಿ ಭಾಷಣ ಮಾಡ್ತಾರೆ, ಹಾಡು ಹೇಳ್ತಾರೆ. ಹಾಗೆ ಇನ್ನೂ ಅನೇಕ ವಿಚಾರಗಳ ಬಗ್ಗೆ ಮಾಹಿತಿ ಪಡ್ಕೊಂಡು ತಮ್ಮ ಜೀವನವನ್ನ ಅವರು ಇನ್ನೂ ಸುಧಾರಣೆಯತ್ತ ತಗೊಂಡು ಹೋಗುವಂತಹ ಕಾರ್ಯಕ್ರಮ.
ಮೇಡಮ್, ಈಗ ಧರ್ಮಸ್ಥಳ ಸಂಘದಿಂದ
ಖಂಡಿತವಾಗಿ, ಯಾಕೆ ಅಂದ್ರೆ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ನಮ್ಮ ರಾಜ್ಯದಾದ್ಯಂತ ಇರೋದ್ರಿಂದ ಆಯಾ ಕ್ಷೇತ್ರಕ್ಕೆ, ಆಯಾ ಪ್ರದೇಶಕ್ಕೆ ಬೇಕಾದಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ. ಎಲ್ಲ ಕಡೆ ಒಂದೇ ಕಾರ್ಯಕ್ರಮಗಳನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಎಲ್ಲೆಲ್ಲಿ ಯಾವ ರೀತಿಯ ಅಗತ್ಯಗಳಿದೆ ಅದನ್ನು ನೋಡಿಕೊಂಡು ಆಯಾ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾರೆ. ವಿಶೇಷವಾಗಿ ಸಂಘದಲ್ಲಿ 80% ಮಹಿಳೆಯರೇ ಇರೋದ್ರಿಂದ ಇದು ಈಗ ಮಹಿಳೆಯರ ಕಾರ್ಯಕ್ರಮವೇ ಆಗಿದೆ. ಅದರ ಒಟ್ಟಿಗೆ ಅವರಿಗೆ ಸ್ವಉದ್ಯೋಗಕ್ಕೆ, ಸ್ವಾವಲಂಬನೆಗೆ ಬೇಕಾಗುವಂಥ ಅನೇಕ ಮಾಹಿತಿಗಳನ್ನು, ಸಾಲವನ್ನು, ಅದಕ್ಕೆ ಬೇಕಾಗುವಂತಹ ಎಲ್ಲ ಸಪೋರ್ಟ್ ಅವರಿಗೆ ಕೊಡೋದ್ರಿಂದ ಇನ್ನೂ ಅನೇಕ ಕಾರ್ಯಕ್ರಮಗಳು ಮಹಿಳೆಯರಿಗಾಗಿ ವಿಶೇಷವಾಗಿ ನಡೀತಾ ಇದೆ ಇಲ್ಲಿ.